ನಾಗಣಸೂರು ಸ್ನೇಹ ಸಮ್ಮಿಲನ ಸಮಾರಂಭ, ಹಳೆಯ ವಿದ್ಯಾರ್ಥಿಗಳ ಅಪೂರ್ವ ಸಂಗಮ. ಸೊಲ್ಲಾಪುರ ಜಿಲ್ಲೆಯ akkalkot ತಾಲೂಕಿನ ನಾಗಣಸೂರು ಗ್ರಾಮದಲ್ಲಿ ಕನ್ನಡ ವಿದ್ಯಾರ್ಥಿಗಳು ಎರಡ್ ಸಾವಿರದ ಐದನೇ ಸಾಲಿನ ವಿದ್ಯಾರ್ಥಿಗಳಿಂದ ಸ್ನೇಹ ಸಮ್ಮಿಲನ ಸಮಾರಂಭ, ಹಳೆಯ ವಿದ್ಯಾರ್ಥಿಗಳ ಅಪೂರ್ವ ಸಂಗಮ ಎಂಬ ಒಂದು ಸುಂದರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದಲ್ಲಿ N R Kulkarni, C S Gobbur, B G Patil, B B Danshetti, Chidanand Mathpati, S Danshetti ಮತ್ತು ಪ್ರಾಥಮಿಕ ಶಾಲೆಯ ಶಿಕ್ಷಕರಾದ ಸುತಾರ್ ಸೇರಿದಂತೆ ಹಳೆಯ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಆದ್ರೆ ಮೇಡಮ್ ಸರ್ ನಮ್ಗ ಒಂದು ತಾಯಿ ತಂದೆಗಿಂತ ಹೆಚ್ಚಾಗಿ ನೋಡ್ಕೊಂಡ್ರು. ಮತ್ತ ಅವ್ರ ಮನೆ ಮಕ್ಕಳಿಗೆ ಎಷ್ಟು ಮುದ್ ಮಾಡ್ತೀರಲ್ಲ ಅಷ್ಟು ಸಹಿತ ನಮಗ್ ಮುದ್ ಮಾಡ್ಯಾರ ಸುತಾರ್ ಸರ್, ಸುತಾರ್ ಮೇಡಮ್. ಈಗ ನಮ್ಮಿಂದ ಬಹಳ ವರ್ಷಗಳಿಂದ ದೂರ ಇದ್ರು, ಇವತ್ತು ಅವ್ರು ಬಂದಿದ್ದು ನಮ್ಗೆ ತುಂಬಾ ಸಂತೋಷ ಆಗ್ಯದ. ಮುಂದ ಚಿದಾ ಸರ್, ಮಣಪತಿ ಸರ್ ಅವ್ರೇ ನಮ್ದು ಎಲ್ಲಾ ಗುರುಗಳ ಹಿಂದಿಂದ ಅನ್ನಕ್ಕಿಂತ ಅಣ್ಣ ತಮ್ಮಂದ್ರಕ್ಕಿಂತ ಹೆಚ್ಚು ಅವ್ರು ಸರ್ ನಮ್ಗ. ನಾಗಣಸೂರದ ಪ್ರತಿಯೊಂದು ಕ್ಷೇತ್ರದಾಗ ಏನ್ ಬಿ ಅಲ್ಲಿ ಅವ್ರು ಎಲ್ಲದ್ರದ ಸಹಭಾಗಿತ್ವತಾರ. ಮತ್ತ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿದಾಯಕ ಅಂದ್ರೆ ಚಿದಾ ಸರ್. ಮತ್ತ ಸ್ಟೇಜ್ ಡೇರಿಂಗ್ ಮಾತಾಡೋದು ಎಲ್ಲ ಮಾತಾಡ್ತೇವಮ್ಮ ನೀ ಅಂತ ಹೇಳಿ ನನ್ನ ಬೆನ್ನೆಲುಬಾಗಿ ತಂದೆ ಹಾಗೂ ಸ್ಥಾನದಲ್ಲಿ ನಿಂತವ್ರು ನಮ್ ಚಿದಾ ಸರ್. ನಮ್ಗೇನೋ ಒಂದ್ಸಲ ಓಣ್ಯಾಗ ಒಂದು ಅಣ್ಣ ತಮ್ಮಂದ್ರಿಗಿಂತ ಸರ್ ಒಂದು ತಂದೆ ಸಂಬಂಧ ನಮ್ಗ ಅಲ್ಲೆಲ್ಲಾರು ಅವ್ರದ್ದು ಆಶೀರ್ವಾದ ಮತ್ತ ಅವ್ರದ್ದು ಬೆನ್ನೆಲುಬಾಗಿ ನಮ್ಗೆ ನಿಂದಿರ್ತಾರ, ಮುಂದ್ ಬಿ ಇರ್ತಾರ ಅನ್ನೋದು ಒಂದು ನನಗೆ ಆಶೆ ಅದ. ನಾ ಅಣ್ಣ ತಮ್ಮರು ಇಲ್ಲಾರ್ದಕ್ಕಿದ್ದದ್ದು ಸರ್ ನಂಗೆ ಪ್ರತಿಯೊಂದು ಕ್ಷೇತ್ರದ ಸಹಿತ ಬಹಳ ಹೆಮ್ಮೆಯಿಂದ ನಮ್ ಗುರುಬಾಯಿ ನಮ್ ಗುರುಬಾಯಿ ಅಂತ ಹೇಳಿ ಮಾತಾಡ್ತಾರ. ಅವರಿಗೂ ಸಹಿತ ಅವರು ಒಂದು ನಮ್ ಗುರುಗಳು ಅನ್ನೋದು ನಮ್ಗೊಂದು ಇವತ್ತು ಹೆಮ್ಮೆಯ ವಿಷಯ. ಮುಂದ ಪಾಟೀಲ್ ಸರ್, ನಮ್ದು ಪಿ ಟಿ ಪಾಟೀಲ್ ಸರ್. ನಾನು ಇಂಟ್ರೆಸ್ಟ್ ಕ್ರೀಡಾದಾಗ ಇದ್ದಿದ್ದಿಲ್ಲ ಆಡಾಗ, ಜಾಸ್ತಿ ಜಾಸ್ತಿ ಮೆಣಸೆ ನೀತ ಇವರೆಲ್ಲ ಕ್ರೀಡಾದಾಗ, ಜ್ಯೋತಿ ಇವರೆಲ್ಲ ಹುಡುಗರದಾಗೆಲ್ಲ ನಮ್ ಲಾಗಲಗಾವ್ ಲಕ್ಷ್ಮೀಕಾಂತ ಮುಜುಗೊಂಡ ಇವರೆಲ್ಲ ಇಂಟ್ರೆಸ್ಟ್ ಇರ್ತಿದ್ರು. ಆದ್ರೆ ನಮ್ಗೆ ಕ್ರೀಡಾದಾಗ ಇಂಟ್ರೆಸ್ಟ್ ಇರ್ತಿದ್ದಿಲ್ಲ. ಸರ್ ಎನ್ ಎಸ್ ಸಿ ಸಿ ತಗೋತಿದ್ರು. ಎಲ್ಲಾ ವಿದ್ಯಾರ್ಥಿಗಳು ಸಹಿತ ಬಹಳ ಕಷ್ಟಪಟ್ಟು ಮುಂದೆ ಹೋಲಿ ಅಂತಕ್ಕಂಥ ಆಶೆ ಅವ್ರು ಇಟ್ಕೊಂಡು ಮನಿ ಸಂಸಾರ ಏನು ತಲೆಗಿಟ್ಕೊಳ್ಳಾರ್ದೆ ನಮಗಾಗಿ ದುಡಿದಿರುವಂತ ಏಕಮೇವ ವ್ಯಕ್ತಿ. ಮತ್ತ ನಮಗೋಸ್ಕರ ಶಾಲೆಯಲ್ಲಿ ಬಡದಾಡುವ ಟೈಮಿಗೆ ಬರ್ತಿದ್ರು ಎಲ್ಲ ಸರ್ಗಳು. ಈಗಿನ ಶಿಕ್ಷಕರಂಗ ಇದ್ದಿದ್ದಿಲ್ಲ. ಸಾಡೆ ನವಕ್ಕಂದ್ರ ನಾವು ಹೋದಟ್ಟಿಗೆ ಎಲ್ಲಾ ಶಿಕ್ಷಕರು ಹಾಜರಾತಿರು. ಪಿ ಟಿ ಮಕ್ಕಳಿಗೆ ಒಂದು ಕ್ರೀಡಾ ಶಿಕ್ಷಣದ ಜೊತೆಗೆ ಕ್ರೀಡೆಯ ಒಂದು ಆ ಕ್ರೀಡೆನೂ ಮಕ್ಕಳಲ್ಲಿ ಒಂದು ಬೆಳವಣಿಗೆ ಆಗಲಿ ಅಂತ ಹೇಳಿ ಸರ್ ಬಹಳ ಕಷ್ಟಪಟ್ಟಾರ. P T sir, Patil sir ಅಂದ್ರೆ ನಮ್ಗೆ ಅಚ್ಚುಮೆಚ್ಚಿನ ಗುರುಗಳು. ಮುಂದೆ ನಮ್ ಕುಲಕರ್ಣಿ ಸರ್, ಕುಲಕರ್ಣಿ ಸರ್ ಅಂದ್ರೆ ಹೇಳುವಂತ ಶಬ್ದಗಳೇ ಇಲ್ಲ, ಪದಗಳೇ ಇಲ್ಲ. ಕನ್ನಡದಲ್ಲಿ ವಿಶ್ಲೇಷಣೆ ಮಾಡದಾಗದಂತ ಪದಗಳ ಸರ್ ಒಂದು ವರ್ಣನೆ ಅದ. ಸರ್ ಕನ್ನಡದ ಬದಲ ಗಡಿನಾಡ ಕನ್ನಡ ಪ್ರತಿಯೊಂದು ಸಾಂಸ್ಕೃತಿಕ ಕಾರ್ಯಕ್ರಮದಾಗ ಸಹಿತ ಸರ್ ಇರ್ತಾರೆ. ಸೋಮಶೇಖರ್ ಜಮಶೆಟ್ಟಿ ಅಧ್ಯಕ್ಷರಾದ ಆಗಿರು ಗಡಿನಾಡ ಕನ್ನಡದು. ಹಳೆಗ ಸರ್ ಮಠದ ಕಾರ್ಯಕ್ರಮಕ್ಕೆ ಬಂದಿರು ಕುಲಕರ್ಣಿ ಸರ್. ಪುಸ್ತಕ ತೆಗೆದಾರಂತ ನಮ್ಗೆ ಸರ್ ಹೇಳಿದ್ರು ಬೀದಿ ಸರ್ ಅವ್ರದ್ದು ಸರ್ ಒಂದು ಎಸ್ಟಾಬ್ಲಿಷ್ ಪುಸ್ತಕ ಮಾಡ್ಯಾರ ಮಾತೇಳಿ ನಮ್ಗೆ ಬಹಳ ಸಂತೋಷ ಆಯ್ತು. ಸರ್ ಕುರಿನಾಡ್ ಕುಲಕರ್ಣಿ ಸರ್ ಟೀಚಿಂಗ್ ಮಾಡಕ್ ಬಂದ್ರಂದ್ರ ನಮ್ಗೆಲ್ಲ ಖುಷಿ ಇತ್ತು. ಒಂದು ಪುಸ್ತಕ ಯಾವ ವಿದ್ಯಾರ್ಥಿ ತರ್ತಿರ್ತದ ಇಲ್ಲ ಯಾರಿಗೂ. ಆದ್ರ ನಾನು ಒಂಬತ್ತನೇ ತರಗತಿಯಲ್ಲಿ ಇದ್ದಾಗ ಸರ್ ಪಂಡಿತ್ ಜವಾಹರ್ಲಾಲ್ ನೆಹರು ಅಂತ ಹೇಳಿ ಒಂದು ಪಾಠ ಇತ್ತು. ಸರ್ ಒಂದೊಂದು ಪಾಠ ಒಂದೊಂದು ಪೀರಿಯಡ್ ಒಂದೊಂದು ಪ್ಯಾರಾಗ್ರಾಫ್ ತೋತಿರು. ಆದ್ರ ಆ ಪ್ಯಾರಾಗ್ರಾಫ ಸರ್ ಹೇಳೋದು ನೋಡಿ ಒಂದು ವಿಶೇಷವಾದ ಮಾಹಿತಿ ಸರ್ ಇವತ್ತೆಲ್ಲರೂ ನಿಮ್ಗ್ರಿ.